ಜೈಲಿನಿಂದ HD Revanna ಇವತ್ತು ರಿಲೀಸ್ ಆಗಿದ್ದಾರೆ. ಯಾವುದೇ ಕ್ಷಣದಲ್ಲಿ ಒಂದು ಸುದ್ದಿಗೋಷ್ಠಿಯನ್ನು ನಡೆಸೋ ಸಾಧ್ಯತೆ ಇದೆ. ಇದರ ಬಗ್ಗೆ ದೇವೇಗೌಡರ ನಿವಾಸದಲ್ಲಿ ಮಹತ್ವದ ಮಾತುಕತೆಗಳಾಗ್ತಾ ಇದೆ. ಇಬ್ಬರು ಮಕ್ಕಳ ಜೊತೆಗೆ ದೇವೇಗೌಡರು ಸಮಾಲೋಚನೆ ಮಾಡ್ತಿದ್ದಾರೆ. HD Revanna ಮತ್ತು HD Kumaraswamy ಅವರ ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ. ಸುದ್ದಿಗೋಷ್ಠಿಯನ್ನ ಮಾಡಿ ಎಲ್ಲವನ್ನ ಹೇಳ್ತಾರಂತೆ HD Revanna. ಯಾವುದೇ ಕ್ಷಣದಲ್ಲಿ HD Revanna ಸುದ್ದಿಗೋಷ್ಠಿ ನಡೆಸೋ ಸಾಧ್ಯತೆ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇವೇಗೌಡರ ನಿವಾಸದಲ್ಲಿ ಒಂದು ಮಹತ್ವದ ಸಭೆ ಆಗ್ತಾ ಇದೆ. ದೇವೇಗೌಡರ ಇಬ್ಬರು ಮಕ್ಕಳು HD Revanna ಮತ್ತು HD Kumaraswamy ಸುದೀರ್ಘವಾಗಿ ಈ ವಿಚಾರದ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ. ಈ ವಿಚಾರ ಹೊರಗೆ ಬಂದಾಗ ಕುಮಾರಸ್ವಾಮಿ ಮೇಲಿಂದ ಮೇಲೆ ಸುದ್ದಿಗೋಷ್ಠಿಯನ್ನ ಮಾಡಿ ನೇರವಾಗಿ DK Shivakumar ಅವರತ್ತ ಬೊಟ್ಟು ಮಾಡಿದ್ರು, ಬಾಣವನ್ನ ಬಿಟ್ಟಿದ್ರು. ಮಹಾನಾಯಕನ ಕೈವಾಡ ಇದೆ ಅಂತ ಆರೋಪಿಸಿದ್ರು. ಅದರ ಜೊತೆಗೆ SITಯ ಇನ್ವೆಸ್ಟಿಗೇಷನ್ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸಿದ್ರು. HD Revanna ಯಾವುದೇ ಮಾಧ್ಯಮ ಗೋಷ್ಠಿಯನ್ನು ಕೂಡ ನಡೆಸಿರ್ಲಿಲ್ಲ. ಅಂದ್ರೆ ಈ ಪ್ರಕರಣ ಬಂದ ನಂತರ, ಇದು ಹೊರಗಡೆ ಬಂದ ನಂತರ ಒಂದು ಬಾರಿ ಬೋರಿಂಗ್ ಆಸ್ಪತ್ರೆಯಲ್ಲಿ ಚೆಕಪ್ಗೆ ಹೋಗುವಾಗ ಮಾತ್ರ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ರಾಜಕೀಯ ಷಡ್ಯಂತ್ರ ನಡೀತಾ ಇದೆ, 40 ವರ್ಷಗಳ ರಾಜಕಾರಣದಲ್ಲಿ ಯಾವುದೇ ತಪ್ಪನ್ನ ನಾನು ಮಾಡಿಲ್ಲ, ನಮ್ಮ ವಿರುದ್ಧ ರಾಜಕೀಯ ಷಡ್ಯಂತ್ರ ನಡೀತಾ ಇದೆ, ಕಾನೂನಿನ ಮೂಲಕ ಇದಕ್ಕೆ ಉತ್ತರ ಕೊಡ್ತೀನಿ, ಕಾನೂನಿನಲ್ಲಿ ಗೆದ್ದು ಬರ್ತೀನಿ ಅಂತ HD Revanna ಅವತ್ತೊಂದು ಹೇಳಿಕೆ ಕೊಟ್ಟಿದ್ರು. ಅದೇ ಕೊನೆಯದು. ಅದಾದ ಬಳಿಕ ಯಾವುದೇ ಹೇಳಿಕೆಗಳು ಬಂದಿಲ್ಲ, ಇವತ್ತು ಕೂಡ ಮಾತನಾಡಿಲ್ಲ. ಹೀಗಾಗಿ ಈ ಪ್ರಕರಣದ ಬಗ್ಗೆ ದೇವೇಗೌಡರಿಗೆ ವಿವರಣೆ ಕೊಡ್ತಿದ್ದಾರೆ. ದೇವೇಗೌಡರು ಮಾತನಾಡ್ತಿದ್ದಾರೆ. ಹೇಗಾಯ್ತು, ಏನು ಎತ್ತ, ಮುಂದಿನ ನಡೆ ಏನು, ತನಿಖೆ ಯಾವ ದಿಕ್ಕಿನಲ್ಲಿದೆ, ಎಲ್ಲದರ ಬಗ್ಗೆ ಮಹತ್ವದ ಚರ್ಚೆಗಳಾಗ್ತಾ ಇದೆ. ಇದೀಗ HD Revanna ಅವರಿಂದ ಯಾವುದೇ ಕ್ಷಣದಲ್ಲಿ ಸುದ್ದಿಗೋಷ್ಠಿ ಆಗಬಹುದು.